ಬೈಲಹೊಂಗಲ ತಾಲೂಕಿನ ಉಡಕೇರಿ ಗ್ರಾಮದ ಶ್ರೀ ರಾಮಲಿಂಗೇಶ್ವರ ಪ್ರೌಢಶಾಲೆಯಲ್ಲಿ ದಿನಾಂಕ ಇಪ್ಪತ್ತೊಂದರಂದು ಗುರುವಂದನಾ ಕಾರ್ಯಕ್ರಮ ಹಾಗೂ ಶ್ರೀ ಎಸ್ ಡಿ ಪಾಟೀಲ್ ಶಿಕ್ಷಕರು ಶ್ರೀ ರಾಮಲಿಂಗೇಶ್ವರ ಪ್ರೌಢಶಾಲೆಯಲ್ಲಿ ಮೂವತ್ತೆಂಟು ವರ್ಷಗಳ ಕಾಲ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ ಸೇವಾ ನಿವೃತ್ತಿ ಹೊಂದಿರುವ ಶಿಕ್ಷಕರಿಗೆ ಬೀಳ್ಕೊಡುಗೆ ಸಮಾರಂಭವು ಜರುಗಿತು.
ಈ ಒಂದು ವಿಶೇಷವಾದಂತ ಕಾರ್ಯಕ್ರಮದೊಳಗೆ ನಾವಿವತ್ತ ನಮ್ಮ ಅಚ್ಚುಮೆಚ್ಚಿನ ಗುರು ಬಳಗಕ್ಕ ಗುರುವಂದನಾ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಆ ಒಂದು ಗುರುಗಳಿಗೆ ನಮನ ಸಲ್ಲಿಸುವಂತ ವಿಶೇಷ ಕಾರ್ಯಕ್ರಮ. ಫಕೀರಮ್ಮ ಕೋಟ್ಗಿ ಟೀಚರ್, ದಾಕ್ಷಾಯಣಿ ಹಿತ್ತಲ್ಮಣಿ, ಪರಮ ತಿಪ್ಪನಗೌಡರು, ಜಯಲಕ್ಷ್ಮಿ ದೇಮಗೌಡರು, ನಾಗಮ್ಮ ಸುತ್ತಟ್ಟಿ, ದಯವಿಟ್ಟು ಅಲ್ಲಿ ವೇದಿಕೆ ಅಂದ್ರೆ ಶ್ರೀ ಸಿ ಆರ್ ಚಿಪ್ಪನಕಟ್ಟಿ ಶಿಕ್ಷಕರು, ಇನ್ನೋರ್ವ ಮತ್ತೋರ್ವ ಶಿಕ್ಷಕರು ಶ್ರೀ ಎಸ್ ಎಸ್ ಉಪ್ಪಿನ ಶಿಕ್ಷಕರು, ಶಿಕ್ಷಕರೇ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ.
ಕಾರ್ಯಕ್ರಮ ತೃಪ್ತ ಭಾವದ ಕಾರ್ಯಕ್ರಮ. ಶ್ರೀ ಎಸ್ ಡಿ ಪಾಟೀಲ್ ಗುರುಗಳು ಹಾಗೆ ಶ್ರೀ ಪುರಿಯವರ ಬೀಳ್ಕೊಡುಗೆ ಸಮಾರಂಭ ಜೊತೆಗೆ ಎಲ್ಲ ಗುರುವರ್ಯರ ಗುರುವಂದನಾ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ವೇದಿಕೆಯಲ್ಲಿ ಹಾಜರಿದ್ದೇವೆ. ಈ ಒಂದು ವಿಶಿಷ್ಟ ಕಾರ್ಯಕ್ರಮದಲ್ಲಿ ಎಲ್ಲ ಬ್ಯಾಚ್ನವರು ತಮ್ಮ ಗುರು ಕಾಣಿಕೆಯನ್ನ ಸಲ್ಲಿಸುವುದರ ಜೊತೆಗೆ ಗುರುವಂದನೆಯನ್ನು ಕೂಡ ಸಮರ್ಪಣೆ ಮಾಡ್ತಾ ಇದ್ದಾರೆ. ಅದರಂತೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನ ಬ್ಯಾಚ್ನ ಎಲ್ಲ ಹಳೆ ವಿದ್ಯಾರ್ಥಿಗಳು ಎಲ್ಲ ಗುರುವರ್ಯರಿಗೆ ಗುರುವಂದನಾ ಕಾರ್ಯವನ್ನ ಈಗ ನೆರವೇರಿಸ್ತಾ ಇದ್ದಾರೆ. ಆ ಎಲ್ಲರೂ ಕೂಡ ವೇದಿಕೆಗೆ ಆಗಮಿಸಿ ನಮ್ಮ ಎರಡ್ ಸಾವಿರದ ಮೂರು ನಾಲ್ಕನೇ ಸಾಲಿನ ಎಸ್ ಎಸ್ ಎಲ್ ಸಿ ಎಲ್ಲ ಸಹಕರಿಸಬೇಕು ಅಂತ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ.
ಕೇರಿ ಹಾಗೂ ಸುತ್ತಮುತ್ತಲಿನ ಎಲ್ಲಾ ಊರುಗಳ ಗುರು ಹಿರಿಯರಿಗೆ ಶರಣು ಶರಣಾರ್ಥಿಗಳು. ನನ್ನ ಮದುವೆಯನ್ನ ಇವರ ತಂದೆಯವರು ಮಾಡಿಕೊಟ್ಟಿದ್ರು, ಧಾರವಾಡದೊಳಗೆ ನಡೆದಿತ್ತದು. ಆದ್ರ ಹಳ್ಳಿಯ ಮದುವೆಯನ್ನ ನೋಡಿದ್ದು. ಈಗ ನಾವೆಲ್ಲ ಪಟ್ಟಣದೊಳಗೆ ಮದ್ವೆ ಮಾಡ್ಕೊಳ್ಳೋದ್ರಿಂದ ಆ ಸೊಬಗು ಹೋಗಿತ್ತು. ನನಗೆ ಬಹುತೇಕ ನಮ್ಮ ತಂದೆ ತಾಯಿ ಈಗ ಸದ್ಯಕ್ಕ ಮದ್ವೆ ಮಾಡತ್ತಾರೇನೋ ನಂದು ಅನ್ನುವಂತ ಅನುಭವ.
ಬಹುತೇಕ ನಂದಿನ ಈ ಫಂಕ್ಷನ್ ಬಿಟ್ರೆ ಮತ್ತೆ ಯಾವ್ದು ಇಷ್ಟು ಗ್ರ್ಯಾಂಡ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದು ನನಗೆ ಜೀವನದೊಳಗ ನೀವು ನೆನಪುಳಿಯುವಂತ ಒಂದ ಮಕ್ಕಳೆಲ್ಲ ಕೂಡಿದಿರಿ. ಎಲ್ಲಾ ಮಕ್ಕಳು, ಗುರು ಹಿರಿಯರು, ಹೆಣ್ಮಕ್ಳು, ಆ ನಂತರ ಎಲ್ಲಾ ನೌಕರಸ್ಥರ ವರ್ಗ, ಉಡಿಕೇರಿ ಸಮಸ್ತ ಎಲ್ಲಾ ಗುರು ಹಿರಿಯರಿಗೆ ನಾನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಬಹುತೇಕ ಈ.